ನಮಸ್ಕಾರ, ಜ್ಞಾನಲಹರಿಗೆ ಸ್ವಾಗತ. ಇವತ್ತಿನ ವೀಕೆಂಡ್ ವಿತ್ ಫಾರ್ಮರ್ ವಿಶೇಷ ಅತಿಥಿಯಾದಂಥ ಬಸವರಾಜ್ ಸಿದ್ದಾಪುರ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ತೋಟದಲ್ಲಿ ಸಾಕಷ್ಟು ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ದ್ರಾಕ್ಷಿ ಗ್ರೇಡಿಂಗ್ ಮಷಿನ್ ಕೂಡ ಹಾಕಿದ್ದಾರೆ. ಅದ್ರ ಜೊತೆಗೆ ಕೃಷಿನೂ ಕೂಡ ಮಾಡ್ತಾ ಇದ್ದಾರೆ. ಇವರು ಕೃಷಿಯಲ್ಲಿ ಗ್ರ್ಯಾಜುಯೇಷನ್ ಕೂಡ ಹೊಂದಿದ್ದು, ಅದರ ಜೊತೆಗೆ ಹಲವಾರು ಕೃಷಿ ಅಲ್ಲಿ ಸಾಕಷ್ಟು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇವತ್ತು ದ್ರಾಕ್ಷಿ ಆಗಿರ್ಬೋದು, ಪೇರು ಆಗಿರ್ಬೋದು, ಚಿಕ್ಕು ಆಗಿರ್ಬೋದು, ಮಾವು ಆಗಿರ್ಬೋದು, ಈ ರೀತಿ ಹಲವಾರು ತಮ್ಮದೇ ಆದಂಥ ಶೈಲಿಯಲ್ಲಿ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಂಡು ಅವಕ್ಕೆಲ್ಲ ಸ್ಯಾಂಡ್ ಫಿಲ್ಟರ್ ಹಾಕ್ಕೊಂಡು ನೀರು ನಿರ್ವಹಣೆ ಮಾಡೋದ್ರ ಜೊತೆಗೆ ಪಶುಸಂಗೋಪನೆಯೂ ಕೂಡ ಮಾಡಿದ್ದಾರೆ. ದೇಶಿ ಆಕಳ ಕಟ್ಕೊಂಡು ಅದರ ಮುಖಾಂತರ ಜೀವಾಮೃತ, ಗೋಕೃಪಾಮೃತ ಈ ರೀತಿ ಹಲವಾರು ವಿಶೇಷತೆ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಬಸವರಾಜ್ ಸಿದ್ದಾಪುರ ಅವ್ರ ಜೊತೆಗೆ ಅವರ ತಂದೆಯವರು ಕೂಡ ಇದ್ದಾರೆ. ಅವರು ಕೂಡ ಮಕ್ಕಳ ಸಾಹಿತಿ. ಅವರಿಗೆ ಮಕ್ಕಳಲ್ಲಿ ಒಂದು ಯಾವ ರೀತಿ ಸಂಸ್ಕಾರ ನಿರ್ಮಾಣ ಮಾಡಬೇಕು ಅನ್ನೋದು ಇವ್ರ ಕುಟುಂಬದಲ್ಲಿ ನಾವು ನೋಡಿ ಕಲಿಬೋದು. ಅದೇ ನಿಟ್ಟಿನಲ್ಲಿ ಅವರೊಂದು ಅವರ ಸಹೋದರರು ಕೂಡ ಇದ್ದಾರೆ, ಅರವಿಂದ್ ಅಂತಂಥೇಳಿ. ಅವರು ಕೂಡ ಸಾಕಷ್ಟು ಅವರ ಕೃಷಿಯಲ್ಲಿ ಅವರು ತೊಡಸ್ಕೊಂಡಿದ್ದಾರೆ. ಆಮೇಲೆ ಎಲ್ಲರೂ ಒಂದು ವಿಶೇಷ ಹೇಳ್ಬೇಕಂತಂದ್ರೆ ಇವರ ಜಮೀನು ನೋಡಲಿಕ್ಕೆ ಒಂದು ವಿಶೇಷತೆ. ಅದರ ಜೊತೆಗೆ ಇವರು ಸಾಕಷ್ಟು ಜನ ರೈತರಿಗೆ ಕೂಡ ಈ ದ್ರಾಕ್ಷಿ ಇಂದ ಮನುಕು ಏನು ಮಾಡ್ತಾರಲ್ಲ, ಆ ಮನುಕವನ್ನು ಗ್ರೇಡಿಂಗ್ ಮಾಡಿ ಅದನ್ನು ರೈತರಿಗೆ ಒಂದು ಒಳ್ಳೆ ರೀತಿ ಗ್ರೇಡಿಂಗ್ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದರಿಂದ ಸಾಕಷ್ಟು ಜನ ರೈತರಿಗೆ ಕೂಡ ಅನುಕೂಲ ಆಗ್ಯದ. ಆ ನಿಟ್ಟಿನಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಬಸವನ ಬಾಗೇವಾಡಿ ತಾಲೂಕು ಹತ್ರ ಇರೋ ಕೋಲಾರ ದಲ್ಲಿರ್ತಕ್ಕಂಥ ಮುಳವಾಡ ಗ್ರಾಮದಲ್ಲಿ ಇವರು ತೋಟ ಇದೆ. ಇವ್ರ ತೋಟದಲ್ಲಿ ಸಾಕಷ್ಟು ಜನ ರೈತರು ಬಂದು ತಮ್ಮ ಒಣ ದ್ರಾಕ್ಷಿಯನ್ನು ಗ್ರೇಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅದರಲ್ಲಿರ್ತಕ್ಕಂಥ ಕಡ್ಡಿ, ಕಸ ಅದೆಲ್ಲ ರಿಮೂವ್ ಮಾಡಿ ಒಂದು ಒಳ್ಳೆಯ ಕ್ವಾಲಿಟಿಯನ್ನು ಸಪ್ರೇಟ್ ಮಾಡ್ತಾ, ಇದರಲ್ಲಿ ಮೂರು ವಿಧವಾದ ಕ್ವಾಲಿಟಿಗಳನ್ನು ಸಪ್ರೇಟ್ ಮಾಡ್ತದೆ. Grade one, grade two, grade three ಅಂತಂತೇಳಿ. ಫಸ್ಟ್ ಗ್ರೇಡನ್ನೆಲ್ಲ ಪ್ಯಾಕ್ ಮಾಡಿ ಕೋಲ್ಡ್ ಸ್ಟೋರೇಜಿಗೆ ಕಳಿಸ್ತಾರೆ. ಅದಾದ ನಂತರ ಮಾರುಕಟ್ಟೆಯಲ್ಲಿ ಅದರದ್ದು ದರ ಅಂದರೆ ರೇಟ್ ಬಂದ ತಕ್ಷಣ ಅವರು ಮಾರಾಟ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇದನ್ನು ಅವ್ರ ಬಾಯಿಂದನೇ ಕೇಳೋಣ ಬನ್ನಿ, ಯಾವ ರೀತಿ ಅವರು ಕಾರ್ಯನಿರ್ವಹಿಸ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ನಾನು ಅರವಿಂದ್ ಕುಮಾರ್ ಪರ್ಕೊಂಡಪ್ಪ ಸಿದ್ದಾಪುರ, ಬಸವರಾಜ್ ಅವ್ರ ಬ್ರದರ್. ನಂದು B C A M B A, ಅವರು ಮ ಎಮ್ ಎಸ್ ಸಿ ಹಾರ್ಟಿಕಲ್ಚರ್. ಮೊದಲು ಅವರು ಕಂಪ್ನಿಯೊಳಗೆ ಜಾಬ್ ಮಾಡ್ತಿದ್ರು, ನಾನು ಅವಾಗ ಡಿಗ್ರಿ ಕಲ್ತಿದ್ದೆ. ಅವರು ರಿಲಯನ್ಸ್ ಮತ್ತು ಕೆಡಿಲದಾಗ ಜಾಬ್ ಮಾಡಾಗ ಅವ್ರಿಗೆ ನಾ ಏನು ಮಾಡ್ತಿದ್ದೆ, ಈಗ ಬ್ಯಾಂಕಿಂಗ್ ವರ್ಕ್ ಅಂದ್ರೆ ಅವ್ರದ್ದು ಕಂಪ್ನಿ ಏನಿರ್ತಾವಲ್ಲ ರೀ, cheque, R T G S company ಅಂದ್ರೆ ಕಷ್ಟ ರೈತರದಿಂತ ಬಂದ ದುಡ್ಡನ್ನು ನಾ ಅವಾಗ ಅವ್ರ ಜೊತೆ ಹೆಲ್ಪ್ ಮಾಡ್ತಿದ್ದೆ. ಅದು ಆದ ನಂತರ ಹಿಂದಾಡಿ ಇಲ್ಲಿ ನಮ್ಮಲ್ಲೇ ರಿಲಯನ್ಸ್ದವರು ನರ್ಸರಿ ಮಾಡಿದ್ರು. ನರ್ಸರಿ ಮಾಡಿದ ತಕ್ಷಣ ಅದ್ರದ್ದೆಲ್ಲ ಇನ್ಚಾರ್ಜ್ ನಾನೇ ಮೇಂಟೈನ್ ಮಾಡ್ತಿದ್ದೆ. ಹಿಂಗಾಗಿ ಅವ್ರ ಜೊತೆ ಹಾಗೆ ಅವಾಗಿಂದ ನಾನು ಅವ್ರ ಜೊತೆನೇ ಇರ್ತಿದ್ದೆ. ಅವ್ರ ಜೊತೆನೇ ಬಿಸ್ನೆಸ್ಗೆ ನಾನು ಮಿನರಲ್ ಆದೆ. ಮಿನರಲ್ ಆಗಿ ನಾನು ಗೌರ್ಮೆಂಟ್ ಜಾಬ್ ಸಂಬಂಧ ನಾನು ಹೋಗಲಿಲ್ಲ. ಹೋಗ್ಲಾರ್ದಂಗೆ ನನಗೆ ಅವ್ರ ಜೊತೆನೇ ಈಗ ಅವರು ಫರ್ಟಿಲೈಸರ್ ಶಾಪ್ ಓಪನ್ ಮಾಡಿದ್ರು. ಆಮೇಲೆ ಅವ್ರ ಜೊತೆನೇ ಫರ್ಟಿಲೈಸರ್ ಶಾಪ್ನಾಗೂ ನಾನು ಜಾಸ್ತಿ ಇರ್ತೀನಿ. ಆಮೇಲೆ ಇದು ಮೊನೊಕ್ರಜಿನ್ ಮಷಿನ್ ಮಾಡಿದೀವಿ, ಇದ್ರೊಳಗೂ ನಾ ಜಾಸ್ತಿ ಮಿನರಲ್ ಹಾಕಿನಿ. ಆಮೇಲೆ ತೋಟದ ಮ- ದ್ರಾಕ್ಷಿ ಬತ್ತು ಅದು ಇದು ಒಟ್ಟೆ ಅವ್ರ ಜೊತೆ ನಾ ಜಾಸ್ತಿ ಏನೈತ್ಲ ಅವ್ರಿಗೆ ಒಂಥರ ಅವ್ರು ಏನು ಹೇಳ್ತಾರೆ ಒನ್ ಆ್ಯಂಡ್ ಆಲ್ ಅವ್ರ ಜೊತೆ ಹೆಲ್ಪ್ ಮಾಡ್ಕೋತ ಇರ್ತೀನಿ ರೀ.
ಮತ್ತು ಇದ್ರ ಜೊತೆಗೆ ಮತ್ತೇನೋ ಹೋಟೆಲ್
ಒಂದು ಹೋಟೆಲ್ ಒಂದು ಮಾಡೇವ್ರಿ, ಹೋಟೆಲ್ ಒಂದು ಉದ್ದಿಮೆ ಮಾಡಿ ಅದು ಏನೈತ್ಲ ಒಂದ್ ಎರಡು ತಾಸು ಹೋಗಿ ಬರ್ತೀವಿ, ನಾನು ಆಗ್ಲಿ ಅವ್ರಾಗ್ಲಿ ಹೋಗಿ ಬರ್ತೀವಿ ಸರ್.
ಒಟ್ಟಾರೆ ಹೇಳ್ಬೇಕಂತಂದ್ರೆ ನಿಮ್ಮ ದಿನನಿತ್ಯ ಟೈಮ್ ಶೆಡ್ಯೂಲ್ ಏನದಲ್ಲ ಅದನ್ನ ನೀವು ಬಿಜಿ ಮಾಡ್ಕೊಂಡ್ಬಿಟ್ಟಿರಿ.
ಪೂರ್ಣ ಪೂರ್ಣ ಪ್ರಮಾಣದ ಬಿ
ಈ- ಈ- ಈ ಸದ್ದ ಜ ಮಾ- April sorry February March April ಮೂರು ತಿಂಗಳು ನಮಗೆ ನಿದ್ದೆ ಅನ್ನೋದು ಗೊತ್ತಿಲ್ಲ.
ಆಮೇಲೆ ಸಮಯಕ್ಕೆ ಸರಿಯಾಗಿ ಊಟನೂ ಹಾಕಂಗಿಲ್ಲ.
ಆ, ಬೆಳಗ್ಗೆ ಒಮ್ಮೆ ಬೆಳಗ್ಗೆ ಆರೂವರೆಗೆ ಚಾಲು ಆಗತ್ತೆ ರೀ. ನಿನ್ನೆ ನೋಡ್ರಿ, ನಿನ್ನೆ ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಆಯ್ತು. ಸೊ ರಾತ್ರಿ ಎರಡೂವರೆ ಮೂರು ಗಂಟೆ ತನಕ ಮಷಿನ್ ಸ್ಟಾರ್ಟ್ ಐತ್ರಿ. ಮೂರು ಗಂಟೆ ನಂತರ ಈಗ ನಮ್ಗೆ ಈಗ ಬಂದಾರಲ್ಲ ರೈತರು ಕನ್ವಿನ್ಸ್ ಮಾಡಿದೇವಿ, ಇಲ್ರಿ ಭಾಳ ಕಂಟಿನ್ಯೂ ಮಷಿನ್ ಇದು ಆಗೈತಿ, ನಮಗೂ ನಿದ್ದಿಲ್ಲ, ಬೆಳಗ್ಗೆ ಬರೀ. ನಾನು ಅವ್ರ ರೈತರು ನಮ್ಗೆ ಭಾಳ ಕೋಪರೇಷನ್ ಕೊಡ್ತಾರೆ. ನಾವು ಯಾವಾಗ ಬಾ ಅಂತಲ್ಲ ಆಯ್ತಲ್ಲ ಅಂತ ಅವರು ಈಗ ನೋಡ್ರಿ ಒಂಬತ್ತು ಗಂಟೆ ಬಂದೆ, ಒಂಬತ್ತು ಗಂಟೆಗೆ ಬಂದ್ಬಿಟ್ರು. ಹಂಗ ಆ, ಈಗ ನಮ್ಗೆ ಈ ಎರಡು ಮೂರು ತಿಂಗಳಂತೂ ನಮ್ಗೆ ದಿನನಿತ್ಯ ಕೆಲಸ ರೀ. ಉಕ್ಕಿ ಟೈಮ್ದಾಗ ನಾವು ಶೆಡ್ಯೂಲ್ ಖಾಲಿ ಇರಂಗಿಲ್ಲ, ನಮ್ಗೆ ಖಾಲಿ ಅನ್ನೋದು ಗೊತ್ತಿಲ್ಲ, ನಮ್ಗೆ ಖಾಲಿ ಆಗಿ ಬರಂಗಿಲ್ಲ, ಕುಂದ್ರದು ಮಾಡೋದು ನಮ್ಗೆ ಆಗಿ ಬರಂಗಿಲ್ಲ. ಆ, ಅಂಗಡಿ ಅಂಗಡಿ ಆದ್ಮೇಲೆ ತೋಟ, ತೋಟ ಆದ್ಮೇಲೆ ಹೋಟೆಲ್, ಒಂದು ಒಂದು ಟೈಮಿಂಗ್ ಹಾಕೊಂಡ್ಬಿಟ್ಟೇವ್ರಿ. ಬೆಳಿಗ್ಗೆ ಏಳರಿಂದ ಮಧ್ಯಾಹ್ನ ಎರಡರ ತನಕ ಅಂಗಡಿ, ಎರಡೂವರೆ ನಂತರ ಊಟ ಮುಗಿಸೊಂದು ನಾಲ್ಕೂವರೆ ತನಕ ಹೋಟೆಲ್, ಐದೂವರೆ ಐದರಿಂದ ಐದೂವರೆಯಿಂದ ಒಂಬತ್ತರ ತನಕ ಅಂಗಡಿ, ಒಂಬತ್ತು ಒಂಬತ್ತುವರೆಯಿಂದ ಹನ್ನೊಂದರ ತನಕ ಹೋಟೆಲ್ ಮುಗೀತ್ರಿ. ಹನ್ನೊಂದುವರೆಗೆ ಬಂದು ಮಲ್ಕೊಂಡ್ ಮತ್ತೆ ಬೆಳಿಗ್ಗೆ ಏಳು ಗಂಟೆ.
ಹ್ಮ್. ಒಟ್ಟ ಒಟ್ಟಾರೆ ನೀವು ನಿಮ್ಮ ದಿನನಿತ್ಯದ ಕೆಲಸ ನೀವು ಎಂಜಾಯ್ ಮಾಡ್ತೀರಿ.
ಎಂಜಾಯ್ ಮಾಡ್ತೇನೆ.
ಆ, ಎಲ್ಲಿ ಎಂಜಾಯ್ ಇರ್ತದೆ ಅಲ್ಲಿ ಸಕ್ಸಸ್ ಇರ್ತದೆ.
ಹಾ ಹಾ ಸಕ್ಸಸ್.
ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡ ಬಸವಣ್ಣನವರ ಏನು ಒಂದು ತತ್ವದಲ್ಲ, ಅದನ್ನ ಸಂಪೂರ್ಣ ಇವರು ಅಳವಡಿಸಿಕೊಂಡಾರ ಅಂತ ತಿಳ್ಕೊಂಡ ಹೇಳಬಹುದು. ಆಮೇಲೆ ಮಾದರಿಯ ಸಹೋದರರಾಗ್ಯಾರ ಅಂತ ತಿಳ್ಕೊಂಡನು ಹೇಳಬಹುದು. ಬಹಳ ಜನ ಕಡೆಯಲ್ಲಿ ಹೊಂದಾಣಿಕೆ ಅನ್ನೋದು ಇರಂಗಿಲ್ಲ. ಈಗ ನಮ್ಮ ಬಿಸ್ನೆಸ್ ನಾಲ್ಕು ಅದಾವ. ಒಂದು ಫರ್ಟಿಲೈಸರ್ ಶಾಪು, ಆಮೇಲೆ ಒಂದು ಬರ್ಜರ್ ಪೇಂಟ್ ಡೀಲರ್ಶಿಪ್ಪು, ಆಮೇಲೆ ಇನ್ನೊಂದು ಸಾಯಿ ಗ್ರ್ಯಾಂಡ್ ಅಂತ ತಿಳ್ಕೊಂಡು ನನ್ನ ಹೋಟೆಲ್ ಅದ. ಇದರ ಜೊತೆಗೆ ಈ ಕೃಷಿ ಈ ಕೃಷಿ ಈ ನಾಲ್ಕನ್ನ ಇಬ್ರು ಮೇಂಟೈನ್ ಮಾಡ್ತಾರ, ಇಬ್ರು ಮೇಂಟೈನ್ ಮಾಡ್ತಾರ. ನಾಲ್ಕು ಇದು ನಿಮ್ಮ ಕಡೆ ಒತ್ತಡ ಕೆಲಸದವ, ಇಬ್ರೇ ಹೆಂಗ್ ಮಾಡ್ತೀರಿ ಅಂತಂದ್ರೆ ಎಲ್ಲವನ್ನು ಹೊಂದಾಣಿಕೆ ಹೇಗೆ ಮಾಡ್ತಾರ. ನನ್ನ ಕೆಲಸ ಬರೀ ಸಹಕಾರ. ಅವ್ರು ಎಲ್ರಿ ಊಟಕ್ಕೆ ಹೋದಾಗ ಬಂದು ಒಂದ್ ತಾಸು ನಿಲ್ಲೋದು, ಅಥವಾ ಇಂತಲ್ಲಿ ಏನಾದ್ರು ಯಾರೇ ಬಂದಾರ ಅಂದ್ರೆ ಅವ್ರಿಗೆ ಸ್ವಲ್ಪ ಭೇಟಿ ಆಗೋದು, ಇಷ್ಟು ನಂದು ಸಹಕಾರ. ಸಂಪೂರ್ಣ ದುಡಿತಕ್ಕಂಥವ್ರು ಇಬ್ರು ಮಕ್ಕಳು. ಆದ್ರೆ ನಂದು ಅವ್ರಿಗೆ ಪ್ರೋತ್ಸಾಹ ನಾನು ಕೊಡ್ತೀನಿ ಅಂತ ತಿಳ್ಕೊಂಡ ಬಹಳ ಅಭಿಮಾನದಿಂದ ಹೇಳ್ತೀನಿ. ಯಾಕಂದ್ರೆ ನೌಕರಿ ಮಕ್ಕಳನ್ನ ಬಹಳ ಜನ ಮೆಚ್ಚುತ್ತಾರ. ನೌಕರಿ ಇದ್ದ ಮಕ್ಕಳನ್ನ ಇವತ್ತು ತಂದೆ ತಾಯಿನ ಒಂದ್ ಮನಿ ಒಳಗೆ ಮೂರು ಜನ ಮಕ್ಕಳು ಇರ್ತಾರ. ಒಬ್ಬ ಅಮೇರಿಕದಾರಾಗಿರ್ತಾನ, ಒಬ್ಬ ಇಂಗ್ಲೆಂಡ್ದಾಗ ಇರ್ತಾನ, ಒಬ್ಬ ಮನಿಯೊಳಗೆ ಕೃಷಿ ಮಾಡ್ಕೊಂಡ ಇರ್ತಾನ, ಮನಿಯೊಳಗೆ ಕೃಷಿ ಮಾಡ್ಕೊಂಡು ಇರ್ತಾನ. ಆದ್ರೆ ಈ ಮನಿಯೊಳಗೆ ಕೃಷಿ ಮಾಡ್ಕೊಂಡು ಇರೋವನ್ನ ಹೊಗಳಂಗಿಲ್ಲ ತಂದೆ ತಾಯಿ. ಆ ಇಂಗ್ಲೆಂಡ್ದಾಗ ಇದ್ದವನ, ಅಮೇರಿಕಾದಾಗ ಇದ್ದವನ, ದೆಹಲಿ ಇದ್ದವನ ಹೊಗಳ್ತಾರೆ, ಏ ನಮ್ಮ ಮಗ ಹಂಗ್ ಕಲ್ತಾನ, ಅಲ್ಲಿದಾನ ಇಲ್ಲಿದಾನ ಅಂತ ತಿಳ್ಕೊಂಡ. ಆದ್ರೆ ನಮಗ ನಿತ್ಯ ನಮ್ಮನ್ನು ಜೋಪಾನ ಮಾಡ್ತಕ್ಕಂಥವ್ರು, ನಮ್ಮನ್ನು ನೋಡ್ತಕ್ಕಂಥವ್ರು, ನಮಗೆ ನೀರ ಅನ್ನ ಕೊಡ್ತಕ್ಕಂಥವ್ರು ಯಾರು ಅಂದ್ರೆ ಮನಿಯೊಳಗಿದ್ದಂಥ ರೈತ ಮಗ. ಅದಕ್ಕೆ ನಿಜವಾಗಿಯೂ ನಾವು ಯಾರನ್ನ ಶಬಾಷ್ ಅನ್ಬೇಕು, ಯಾರನ್ನ ಮೆಚ್ಚಬೇಕು ಅಂದ್ರೆ ನಮ್ಮ ಜೊತೆಗೆ ಇದ್ದುಕೊಂಡ ನಮ್ಮನ್ನ ಯಾರು ಜೋಪಾನ ಮಾಡ್ತಾರಲ್ಲ ಅವರು ನಾವು ಶಬಾಷ್ ಅನ್ಬೇಕು. ಇದು ಸಿದ್ದೇಶ್ವರ ಶ್ರೀಗಳ ತ ಒಂದು ತತ್ವ. ಯಾಕಂದ್ರೆ ಕೃಷಿ ಮಗನ್ನ ಬೆನ್ನ ತಟ್ಲಾರ್ದನ ಬರೇ ನೌಕರಿ ಮಾಡು ಮಕ್ಕಳನ್ನ ಬೆನ್ನ ತಟ್ತಿರಲ್ಲ. ನಿಜವಾಗಿಯೂ ನೀವು ಯಾರ ಮಡಿಲಲ್ಲಿ ಇರ್ತೀರಿ, ಯಾರ ಆಶ್ರಯದಲ್ಲಿ ಇರ್ತೀರಿ ಅಂದ್ರೆ ಕೃಷಿ ಮಕ್ಕಳ ಆಶ್ರಯದಲ್ಲಿ ಇರ್ತೀರಿ. ಅದಕ್ಕೆ ನೀವು ಕೃಷಿ ಮಕ್ಕಳಿಗೇನೆ ಹೆಚ್ಚು ಒಂದು ಪ್ರೋತ್ಸಾಹ ಕೊಡ್ರಿ ಅಂತ ತಿಳ್ಕೊಂಡು ಅವ್ರು ಹೇಳ್ತಿದ್ರಲ್ಲ, ಅದು ನಿಜವಾಗಿಯೂ ಸತ್ಯ. ಹೀಗಾಗಿ ನಾನು ಆ ಮಕ್ಕಳನ್ನ, ಆ ನೌಕರಿ ಮಕ್ಕಳನ್ನ ಒಂದು ಬೆನ್ನು ಚಪ್ಪರಿಸಲಾರ್ದ ಇಂಥ ಒಂದು ರೈತರಿಗೆ, ರೈತರ ಮಕ್ಕಳಿಗೆ ನೀವು ಬೆನ್ನು ತಟ್ರಿ ಅಂತ ತಿಳ್ಕೊಂಡು ನಾನು ಸದಾ ಇನ್ನುಳಿದ ರೈತರಿಗೆ ಸದಾ ಕೇಳ್ತಿರ್ತೀನಿ ಈ ಮಾತನ್ನ. ಎಲ್ಲಿ ಹೋದಲ್ಲಿಯೂ ಸಹ ಈ ಮಾತನ್ನ ಹೇಳ್ತಾ ಇದ್ದೀನಿ.
ಯಾಕಂದ್ರೆ ಕೃಷಿ ಮಾಡ್ತಾರಲ್ಲ, ಇದನ್ನು ಒಂದು ನೌಕರಿ ಅಂತ ಯಾಕೆ ತಿಳ್ಕೊಬಾರ್ದು?
ನೌಕರಿ ಏನ್ಬೇಕು ಆಮೇಲೆ ಅಷ್ಟೇ ಅಲ್ಲದ ನೌಕರಿ ತಿಳ್ಕೊಳ್ಳ
ಕೃಷಿ ಇರ್ಲಿಕ್ಕಂದ್ರ, ಒಕ್ಕಲ್ತನ ಇರ್ಲಿಕ್ಕಂದ್ರ ಆ ನೌಕರಿದಸ್ತ ಏನ್ ತಿಂತಾರ?
ಏನ್ ತಿಂತಾರ? ಅಷ್ಟೇ ಅಲ್ದನ ನಾವ್ ಇನ್ನೊಬ್ಬರಿಗೆ ನೌಕರಿ ಕೊಟ್ಟಿವಿ ಇಲ್ಲಿ. ನಮ್ಮ ಮಗ
ಇವ್ರೆಲ್ಲಾರು ಈಗ ಏನ್ ಬಂದಾರಲ್ಲ ಸರ್, ಇವ್ರು ಎಂ ಪಿ ಲೇಬರ್ ಎರಡ್ ತಿಂಗಳು ನಮ್ಮ ಹಂತ ದುಡಿತಾರ. ದುಡಿದು ಹೋಗುವಾಗ ಅವ್ರು ಅಲ್ಲಿ ಒಂದ್ ತಿಂಗಳಿಗೆ ಹತ್ತು ಹದಿನೈದು ಸಾವಿರ ದುಡಿಯಲ್ಲಿ ನಮ್ದು ಒಂದ್ ತಿಂಗಳದಾಗ ಮೂವತ್ ಸಾವಿರ ಒಬ್ಬೊಬ್ಬ ದುಡ್ಕೊಂಡ್ ಹೋಗ್ತಾನ.
ಅಂದ್ರೆ ನಾವು ನೌಕರಿ ಕೊಟ್ಟಂಗನ ಇದು.
ಏಳು ಜನ ಏಳು ಜನ ಇವ್ರು ಇರ್ತಾರ. ಆಮೇಲೆ ಹೋಟೆಲ್ದಾಗ ಅದಾರಲ್ರಿ ಅವ್ರು ನೇಪಾಳಿ ನಾಲ್ಕು ಜನ ರೀ, ಅವ್ರ ಮೇಲೆ ಮೇಂಟೈನ್ ಆಗುತ್ತ. ಆಮೇಲೆ ಇಲ್ಲಿ ನಂದು ಅಂಗಡಿ ಒಳಗ ಒಂದ್ ಇಬ್ರು ಅದಾರ. ನಾವು ನಾವೇನು ಒಂದ್ ಒಬ್ರ ಹಂತಕ್ಕೆ ಹೋಗಿ ದುಡಿ ಬದ್ಲಿ ನಾವೇ ಸ್ವಂತ.
ಆಮೇಲೆ ನಮ್ಮ ತೋಟದಾಗ ಆರು ಮಂದಿ ಹೆಣ್ಣು ಮಕ್ಕಳು, ಇಬ್ರು ಗಂಡು ಮಕ್ಕಳು.
ನಮ್ಮ ತೋಟದಾಗ ಆರು ಮಂದಿ ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು ಕೆಲಸ ಮಾಡ್ತಾರೆ ಅಂದ ಬಳಿಕ ಅವ್ರಿಗೇನು ನಾವು ನೌಕರಿ ಕೊಟ್ಟಂಗನ. ಹೋಟೆಲ್ದಲ್ಲಿ ನೌಕರಿ ಕೊಟ್ಟಿದ್ದೀವಿ, ಫರ್ಟಿಲೈಸರ್ ಶಾಪ್ದಲ್ಲಿ ನೌಕರಿ ಕೊಟ್ಟಿವಿ, ಇಲ್ಲಿಯೂ ಸಹ ನಾವು ನೌಕರಿ ಕೊಟ್ಟಿವಿ. ಅಂದ್ರೆ ನಾವು ನೌಕರಿ ಹಿಡಿದ ನಾವಿಬ್ರ ನೌಕರಿ ಮಾಡ್ತಿದ್ದೀವಿ, ಮಕ್ಕಳು ಇಬ್ರ ನೌಕರಿ ಮಾಡ್ತಿದ್ರ. ಇವತ್ತಿನ ದಿವಸ ಅವ್ರೊಂದು ಇಪ್ಪತ್ತು ಜನರಿಗೆ ಅವ್ರ ನೌಕರಿ ಕೊಟ್ಟಾರಲ್ಲ, ಹೀಗಾಗಿ ನೌಕರಿ ಮಾಡೋಕ್ಕಿಂತಲೂ ಇದೊಂದು ಮಾಡಿದ್ದು ಒಂದು ಒಳ್ಳೆಯ ಪುಣ್ಯದ ಕೆಲಸ ಅಂತ ತಿಳ್ಕೊಂಡ ನಾನು ನನ್ನ ಮಕ್ಕಳನ್ನ ಯಾವಾಗಲೂ ಬೆನ್ನು ತಡ್ತಾ ಇರ್ತೀನಿ.
ಖಂಡಿತ ಸರ್, ನೀವು ಸಾಕಷ್ಟು ಒಳ್ಳೆಯ ಮಾಹಿತಿಯನ್ನು ಕೊಟ್ರಿ ನಮ್ಮ ರೈತ ಬಾಂಧವರಿಗೆ. ಯಾಕಂದ್ರೆ ನೌಕರಿ ಕೃಷಿನೇ ಒಂದು ನೌಕರಿ ಅಂತ ನೀವು ಪರಿಗಣಿಸಿದ್ದೀರಿ. ಆ ನಿಟ್ಟಿನಲ್ಲಿ ನಮ್ಮ ಬಸವರಾಜ್ ಸರ್ ಬಂದಿದ್ದಾರೆ. ಈಗಾಗಲೇ ನಾನು ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಕೃಷಿ ಇಲ್ಲ ನಮ್ಮ ಕೆ ವಿ ಕೆಯಿಂದಾನು ನಾವು ಬಂದಿದ್ದೇವೆ. ಈಗ ಒಂದು ಒಳ್ಳೆ ಒಂದು ಮಕ್ಕಳಿಗೆ ಒಂದು ಸಂಸ್ಕಾರ ಅಂತಾರಲ್ಲ, ಅದು ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ಮಾಡಿಕೊಟ್ಟಿದ್ದೀರಿ. ಸಂಸ್ಕಾರನೇ ಈ ಯಶಸ್ವಿಗೆ ಕಾರಣ. ಅದಕ್ಕೆ ನಿಮ್ಮದು ಸಾಕಷ್ಟು ಎಫರ್ಟ್ ಇದೆ. ಅದಕ್ಕೆ
ಒಂದು ಗಾದೆ ಮಾತು ಹೇಳ್ತಾ ಇದ್ದಾರೆ ಸರ್, ಮಕ್ಕಳಿಗೆ ಮೀನ ತಿನ್ನೋದು ಕಲಿಸಬಾರ್ದಂತ, ಮಕ್ಕಳನ್ನ ಮೀನ ಹಿಡಿದು ಕಲಿಸ್ಬೇಕಂತ. ಹಾ, ತಿನ್ನೋದು ಬಹಳ ಸರಳ, ಆದ್ರೆ ಹಿಡಿಯೋದು ಕಷ್ಟ. ಹೀಗಾಗಿ ನನ್ನ ಮಕ್ಕಳಿಗೆ ನಾನು ಅದನ್ನ ಉದ್ಯೋಗವನ್ನ ಕಲಿಸಿದಿಲ್ಲ ಅಂತ ತಿಳ್ಕೊಂಡು
ಇದೊಂದು ಅಪ್ಪ ಮಕ್ಕಳ ಬಾಂಧವ್ಯದಲ್ಲಿ ಈಗ ನಮ್ಮ ಜೊತೆ ಬಸವರಾಜ್ ಸರ್ ಇದ್ದಾರೆ. ಬಸವರಾಜ್ ಸರ್, ಈಗ ಅಪ್ಪವ್ರು ಹೇಳಿದ್ರು, ಅವ್ರು ಹೇಳಿದ್ರ ಹಾಗೆ ಮೀನ ತಿನ್ನೋದು ಕಲಿಸೋಕ್ಕಿಂತ ಮೀನ ಹಿಡಿಯೋದು ಕಲಿಸ್ ಅಂತಂತ ಹೇಳಿದ್ರು. ಎಷ್ಟು ಮೀನುಗಳನ್ನು ಹಿಡಿದಿದ್ದೀರಿ ಕೃಷಿಯಲ್ಲಿ?
ಸರ್, ಈಗ ನಾನು ಬಿ ಎಸ್ ಸಿ ತೋಟಗಾರಿಕಾ ಪದವಿ ಮುಗಿಸಿದ ಮೇಲೆ ಸರ್ ಎರಡು ಸಾವಿರ ಒಂಬತ್ತು ಎರಡು ಸಾವಿರ ಎಂಟರಿಂದ ಸರ್ ನಾನು ಸುಮಾರು ಐದು ವರ್ಷಗಳವರೆಗೆ ರಿಲಯನ್ಸ್ ಕಂಪ್ನಿಯಲ್ಲಿ ಒಂದು ಕರ್ನಾಟಕ ಮಾರ್ಕೆಟಿಂಗ್ ಹೆಡ್ ಆಗಿ ವರ್ಕ್ ಮಾಡ್ತಿದ್ದೆ ಸರ್. ನಾನು ವರ್ಕ್ ಮಾಡ್ತಿದ್ದೆ ಸರ್, ನಾನು ಹೆಡ್ ಆಗಿ ವರ್ಕ್ ಮಾಡ್ತಿದ್ದೆ. ಆಮೇಲೆ ಮುಂದೆ ನಾನು ನೆಕ್ಸ್ಟ್ ಏನು ಮಾಡಿದೆ ಸರ್, ಅಲ್ಲಿ ಐದು ವರ್ಷ ಆದ್ಮ್ಯಾಗ ಕೆಲಸ ಬಿಟ್ಟೆ ಸರ್ ನಾನು ಅಲ್ಲಿದು. ಬಿಟ್ಟು ಏನು ಮಾಡಿದೆ, ನಾನು ಒಂದು ಕಂಪ್ನಿಯಲ್ಲಿ ಮತ್ತೊಬ್ಬರ ಕೈಯಾಗ ನಾನು ಕೆಲಸ ಮಾಡೋಕ್ಕಿಂತ ನಂದೇ ಆದಂಥ ಒಂದು ಕೃಷಿಯಲ್ಲಿ ಒಂದು ಸಾಮ್ರಾಜ್ಯವನ್ನು ಕಟ್ಟಬೇಕಂತ ನಾ ಮನಸ್ಸು ಮಾಡಿದೆ ಸರ್. ಕಂಪ್ನಿಯಲ್ಲಿ ಇದ್ಕೊಂಡೇ ನಾನು ಏನು ಮಾಡಿದೆ ಸರ್, ಮೊದಲು ಒಂದು ನಾಲ್ಕು ಎಕರೆ ಜಮೀನು ತೊಗೊಂಡೆ ಸರ್. ನಾನು ನಾಲ್ಕು ಎಕರೆ ಜಮೀನು ತೊಗೊಂಡು ಅದರಲ್ಲಿ ಏನು ಮಾಡಿದೆ ಸರ್, ನಾನು ಬಾಳೆ ಸಸಿ ತಯಾರು ಮಾಡುವಂಥ ಒಂದು ನರ್ಸರಿ ಮಾಡಿದೆ ಸರ್. ಮೊದಲು ನರ್ಸರಿ ಮಾಡಿ ಆಮೇಲೆ ಮುಂದೆ ನಾನು ರೈತರಿಗೆ ಎಲ್ಲ ನ ಬಾಳೆ ಸಸಿಗಳನ್ನೆಲ್ಲ ಸಪ್ಲೈ ಮಾಡೋದು, ಆಮೇಲೆ ಅವ್ರ ತೋಟಕ್ಕೆ ಹೋಗಿ ನಾ ಎಲ್ಲ ಒಂಥರ ವಿಸಿಟ್ ಮಾಡೋದು, ಆಮೇಲೆ ಮುಂದೆ ಅವ್ರಿಗೆ ಆ ಬಾಳೆ ಸಸಿಯನ್ನು ಯಾವ ರೀತಿ ಬೆಳಿಬೇಕು, ಹೆಂಗೆ ಬೆಳಿಬೇಕು, ಆಮೇಲೆ ಅದನ್ನು ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು ಅನ್ನೋದು ಹೇಳೋ ಸಂಬಂಧ ನಾನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸರ್ ಎಲ್ಲ ಜಿಲ್ಲೆಗಳು ಅಡ್ಡಾಡೀನಿ ಸರ್ ನಾನು. ಅದನ್ನು ಹೆಮ್ಮೆಯಿಂದ ಹೇಳ್ತೇನೆ ಸರ್. ಆ ಅಡ್ಡಾಡೋ ಟೈಮ್ದಾಗ ಸರ್ ನಾನು ಇಂತಿಂಥ ಒಂದು ಒಳ್ಳೆಯ ಪ್ರಗತಿಪರ ರೈತರನ್ನ ನೋಡಿದೆ ಸರ್ ನಾನು. ಅವಾಗ ನನಗೆ ಏನು ಅನಿಸ್ತು ಅಂದ್ರೆ, ನಾನು ಒಬ್ಬ ತೋಟಗಾರಿಕಾ ಪದವೀಧರನಾಗಿ ನಾನೂ ಒಂದು ಕೃಷಿಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಕೃಷಿಯಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕು ನಾನು ಅಂತ ಅನ್ಕೊಂಡು ಆಮೇಲೆ ಮತ್ತೆ ನಾನು ಏನು ನಾಲ್ಕು ಎಕರೆ ಜಮೀನು ತೊಗೊಂಡಿದ್ದಲ್ಲ ಸರ್, ಅದ್ರ ಜೊತೆ ಮತ್ತೆ ನಾಲ್ಕು ಎಕರೆ ಜಮೀನು ತೊಗೊಂಡೆ, ಮತ್ತೆ ನಾಲ್ಕು ಹನ್ನೆರಡು ಎಕರೆ ಜಮೀನು ಮಾಡಿದೆ ಸರ್. ನಾನು ಜಮೀನು ಮಾಡಿದ್ದೀವಿ. ಮಾಡಿದ ಮ್ಯಾಗ ಅದರಲ್ಲಿ ನಾ ಫಸ್ಟ್ ಏನು ಮಾಡಿದೆ ಸರ, ಇದು ನಮ್ಮದು ಮಡ್ಡಿ ಜಮೀನು ಸರ್. ಇದು ಆ್ಯಕ್ಚುಲಿ ನನ್ಗೆ ಈಗ ನೀವೇನು ಸಂದರ್ಶನ ತೊಗೊಳತ್ತೀರಿ ಸರ್, ನನ್ನ ತೋಟ ನೋಡಿದ ಮ್ಯಾಗ ಏನು ಗೊತ್ತಾಗಲ್ಲ ಸರ್. ನಾ ಮುಂಚೆ ಈ ತೋಟ ತೊಗೋಬೇಕಂತ ಬರ್ಬೇಕಾದ್ರೆ ಈ ತೋಟಕ್ಕೆ ಹೆಂಗೆ ಬರಬೇಕು, ಎಲ್ಲಿ ಬರಬೇಕು, ಈ ಹೊಲಕ್ಕೆ ದಾರಿನೇ ಗೊತ್ತಿದ್ದಿಲ್ಲ ಸರ್ ನನಗೆ. ಆ ರೀತಿ ಮುಳ್ಳು ಕಲ್ಲು ಕಂಟಿ ಸರ್. ಆಮೇಲೆ ಎಲ್ಲ ಜಮೀನು ಹೆಂಗಿತ್ತಂದ್ರೆ ಸರ್, ಇದು ತೆಗ್ಗ ದಿನ್ನಿ ತೆಗ್ಗ ದಿನ್ನಿ ಸರ್. ಇದು ಅಂಥ ಜಮೀನು ಅವನು.
ಒಂದು ನಿಮಿಷ.
ಮಾಡಿದೀವಿ.
ಹೌದ್ರಿ?
ಹಾ, ಮನಿ ನೋಡ್ಬೇಕು ನೀವು.
ಯಾವ ಮ್ಯೂಸಿಯಂ ರೀ?
ನಮ್ಮ ಗ್ರಂಥಾಲಯ, ನಾನು ಸಾಹಿತಿ, ಸಾಹಿತಿ, ಮಕ್ಕಳ ಸಾಹಿತಿ.
ಗ್ರಂಥಾಲಯ, ಸಾಹಿತಿ,
ಆಮೇಲೆ ಆ ರಾಜ್ಯ ಪ್ರಶಸ್ತಿ, ಆದರ್ಶ ಶಿಕ್ಷಕ ರಾಜ್ಯ ಪ್ರಶಸ್ತಿ, ಜೊತೆಗೆ ಈ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಒಂದಕ್ಕೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿಯು ಸಹ ಬಂತು. ಹೀಗಾಗಿ ನಾನು ಸಾಹಿತ್ಯ ಕೃಷಿಯಲ್ಲಿ ನಾನು ತೊಡಗಿಕೊಂಡಿನಿ, ನಮ್ಮ ಮಕ್ಕಳು ಬೇಸಾಯ ಕೃಷಿಯಲ್ಲಿ ಅವ್ರು ತೊಡ್ಕೊಂಡಾರ. ಹೀಗಾಗಿ ಎರಡೂ ಕೃಷಿಗಳು
ವೈಜ್ಞಾನಿಕ ಕೃಷಿಯಲ್ಲಿ ನಾವು ತೊಡ್ಕೊಂಡಿದ್ವಿ,
ಹಾ, ವೈಜ್ಞಾನಿಕ ಕೃಷಿಯಲ್ಲಿ ನೀವು ತೊಡ್ಕೊಂಡ್ರಿ. ಹೀಗಾಗಿ ಎರಡೂ ಜೊತೆ ಜೊತೆಯಾಗಿ ಏನಾಗ್ಯಾವ ಅಂದ್ರೆ ಒಂದು ಮುಂದುವರೆದಾವ ಅಂತ ತಿಳ್ಕೊಂಡು ಹೇಳಿಕೆ ಬಹಳ ಒಂಥರ ಸಂತೋಷ ಅನಿಸ್ತಾ ಇದೆ, ಅಭಿಮಾನ ಅನಿಸ್ತಾ ಇದೆ ಸರ್.
ನಿಮ್ಮ ಮಕ್ಕಳ ಸಾಹಿತ್ಯ ಅಂದ್ರೆ ಸಾಕಷ್ಟು ನೀವು ಪುಸ್ತಕಗಳನ್ನು ಇದು ಬಹಳ ಬಂದಾವ, ನಿಮ್ಮ ಪಬ್ಲಿಷ್ ನೋಡಿ ಕೇಳಿದ್ದೀನಿ.
ನಾನು ಮೂವತ್ತು ಮೂವತ್ತೈದು ಕೃತಿಗಳು ಲೋಕಾರ್ಪಣೆಗೊಂಡವ. ಆಮೇಲೆ ನನ್ನ ಬಹಳ ಕವಿತೆಗಳು ಪಠ್ಯಪುಸ್ತಕದಲ್ಲಿ, ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಕೇರಳ ಪಠ್ಯಪುಸ್ತಕದಲ್ಲಿ ನನ್ನ ಕವಿತೆಗಳು ಈಗ ಸದ್ಯ ಮಕ್ಕಳು ಓದ್ತಾರ, ಈಗ ಸದ್ಯನ ಮಕ್ಕಳು ಓದ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನನ್ನ ಹಲವಾರು ಗ್ರಂಥಗಳಿಗೂ ರಾಜ್ಯ ಪ್ರಶಸ್ತಿ, ಆಮೇಲೆ ಅಕಾಡೆಮಿ ಪ್ರಶಸ್ತಿ, ದತ್ತಿನಿಧಿ ಪ್ರಶಸ್ತಿ, ಹಿಂಗೆಲ್ಲ ನನ್ನ ಕೃತಿಗಳಿಗೆ ಪ್ರಶಸ್ತಿಯೂ ಸಹ ಬಂದಾವ. ಆಮೇಲೆ ನಮ್ಮ ಮಕ್ಕಳಿಗೆ ಅವರು ಈ ಒಂದು ಕೃಷಿಯಲ್ಲಿ ಇರೋದ್ರಿಂದ ಹೋದ ಸಲ ನಮ್ಮ ಹಿಟ್ನಳ್ಳಿ ಕೃಷಿ ಮಹಾವಿದ್ಯಾಲಯ ಇದೆಯಲ್ರಿ, ಅವರಿಂದ ಒಂದು ಜಿಲ್ಲಾ ಪ್ರಶಸ್ತಿಯೂ ಸಹ ಬಂತು. ಅದನ್ನು ಧಾರವಾಡದಲ್ಲಿ ಆ ಒಂದು ಪ್ರಶಸ್ತಿಯನ್ನು ನಮ್ಮ ಬಸವರಾಜ್ಗೆ ಕೊಟ್ಟರು. ಈಗ ಕೃಷಿಯಲ್ಲಿ ಅವ್ರ ಪ್ರಶಸ್ತಿ ತಗೊಂಡ್ಕೊಂಡಾರ, ಆಮೇಲೆ ಸಾಹಿತ್ಯ ಕೃಷಿಯಲ್ಲಿ ನನಗೆ ಪ್ರಶಸ್ತಿ ಬಂದದ. ಒಂದು ನಮ್ಮ ದುಡಿಮೆಗೆ ಇದು ತಕ್ಕ ಫಲ ಅಂತ ತಿಳ್ಕೊಂಡ ಹೇಳಬಹುದು.
ಪ್ರಯತ್ನ ದುಡಿಮೆಗೆ ಒಂದು ರೆಕಗ್ನೈಸ್ ಸಿಕ್ಕರೆ ಮತ್ತೆ ಜವಾಬ್ದಾರಿ ಜಾಸ್ತಿ ಆಯ್ತು.
ಅಂದ್ರೆ ಜವಾಬ್ದಾರಿ ಹೆಚ್ಚು ನಮಗೆ ಬಂದಂಗ ಆಗ್ಯದ. ಆಮೇಲೆ ರೈತರಿಗೆ ಸದ್ಯಕ್ಕೆ ಬಂದು ಇಲ್ಲಿ ನೋಡುವಂಗ ಕೆಲವೊಂದು ಅವ್ರು ಎಲ್ಲ ವ್ಯವಸ್ಥೆ ಮಾಡ್ಯಾರ. ಆಮೇಲೆ ರೈತರಿಗೆ ಕೆಲವೊಂದು ಸಲಹೆಗಳನ್ನು ಕೊಡ್ತಾ ಇದ್ದಾನೆ ಬಸವರಾಜ. ಆಮೇಲೆ ಈ ಬಸವರಾಜನ ಜೊತೆಗೆ ಅವನ ಸಹೋದರ ಅರವಿಂದ ಅಣ್ಣನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟ ಆತನು ದುಡಿತಾ ಇದ್ದಾನೆ. ಈ ಇಬ್ಬರು ಒಂದು ಜೋಡೆತ್ತಾಗಿ ಈ ಕೆಲಸವನ್ನು ಮುನ್ನಡೆಸಿಕೊಂಡು ಹೊಂಟಾರ. ಇದನ್ನ ಯಾಕೆ ಅವ್ರು ಮಾಡಿದ್ರು ಅಂದ್ರೆ, ಒಂದು ಮಾತನ್ನ ಇವತ್ತು ಸಿದ್ದೇಶ್ವರಪ್ಪ ಅವರು ಸಹ ಹೇಳ್ತಿದ್ರು, ಕಲ್ತವ್ರೆಲ್ಲ ಬರೀ ನೌಕರಿನ ಬೇಡಿದ್ರ ನೌಕರಿ ಹೆಂಗ್ ಸಿಗ್ತದ, ಯಾಕೆ ನಮ್ಮ ಯುವಕರು ಕೃಷಿಯತ್ತ ಬರಬಾರದು? ಇದನ್ನು ಸಿದ್ದೇಶ್ವರ ಶ್ರೀಗಳು ಹೇಳಿದಂಥ ಮಾತು. ಅಷ್ಟೇ ಅಲ್ದನ ಎರಡು ಸಾವಿರ ಹತ್ತರಲ್ಲಿ ಅಕ್ಟೋಬರ್ನೊಳಗೆ ಒಂದು ತಿಂಗಳವರೆಗೆ ಸಿದ್ದೇಶ್ವರ ಶ್ರೀಗಳಲ್ಲಿ ಮುಳವಾಡದಾಗ ಪ್ರವಚನ ಮಾಡಿದರು. ಆ ಪ್ರವಚನ ಮಾಡೋ ಸಂದರ್ಭದಲ್ಲಿ ಇದು ನಾವು ಕೆಲಸ ಮಾಡ್ಲಕತ್ತಿದ್ವಿ ಸರ್. ಇಲ್ಲಿ ತಾನಾಗಿ ಒಂದು ದೊಡ್ಡ ತಗ್ಗಿತ್ತು. ಆ ತಡ್ಡ ತಗ್ಗು ಮುಚ್ಚಿಸ್ಬೇಕಾದ್ರೆ ಬಹಳ ಖರ್ಚು ಬರ್ತಾ ಇತ್ತು ಆ ತಗ್ಗಿಗೆ. ಅದನ್ನ ನಾವು ಏನ್ ಮಾಡಿದೀವಿ ಅಂತಂದ್ರೆ ಆ, ಅದನ್ನ ನ್ಯಾಚುರಲ್ ಆಗಿ ಇನ್ನೂ ಸ್ವಲ್ಪ ಹಡ್ಕೊಂಡು ಅದನ್ನ ಕೃಷಿ ಹೊಂಡ ಮಾಡ್ಕೊಂಡಿವಿ ಅಂತ ತಿಳ್ಕೊಂಡು ಹೇಳ್ಬೋದು. ಅದಕ್ಕೆ ಅದು ಒಂದ್ಸಲ ನೈಸರ್ಗಿಕವಾಗಿಯೂ ನಮಗೊಂದಿಟ್ಟು ಅವಕಾಶ ಸಿಕ್ತು. ಆಮೇಲೆ ಆ, ಸಿದ್ದೇಶ್ವರ ಪ್ರಪ್ರಥಮದಲ್ಲಿ ನಾವು ನೆಟ್ಟಂತ ಇವು ಕಲ್ಪವೃಕ್ಷ ತೆಂಗಿನ ಗಿಡಗಳು, ಆ, ಇದನ್ನ ಸಿದ್ದೇಶ್ವರ ಶ್ರೀಗಳು ನೆಟ್ಟಾರ. ಆಮೇಲೆ ಅದನ್ನ ಆ, ವನಶ್ರೀ ಸಂಸ್ಥಾನ ಮಠದ ಆ, ಶ್ರೀಗಳು ಆ ಶ್ರೀಗಳ ಆ ಗಿಡವನ್ನು ನೆಟ್ಟಾರ. ಈ ಎರಡೂ ಗಿಡಗಳನ್ನ ಈ ಸಾಲ್ಕ ಮೂರು ನಾಲ್ಕು ಗಿಡಗಳನ್ನ ಪೂಜ್ಯರ ಇದನ್ನ ತಮ್ಮ ಅಮೃತ ಹಸ್ತದಿಂದ ನೆಟ್ಟಾರ. ಅವರ ಆಶೀರ್ವಾದ, ಅವ್ರ ಕೃಪೆ ನಮಗಾಗ್ಯದ ಅಂತ ತಿಳ್ಕೊಂಡು ಹೇಳ್ಬೋದು. ಅಷ್ಟೇ ಅಲ್ಲದನ ನಮ್ಮ ಈ ಒಂದು ತೋಟಕ್ಕೆ ಆ, ನಮ್ಮ ಇದು ಆ, ಕಪ್ಪತ್ತಗುಡ್ಡದ ಶ್ರೀಗಳಾದಂಥ ಶಿವಕುಮಾರ ಮಹಾಸ್ವಾಮಿಗಳು ಬಂದು ಹೋಗ್ಯಾರ. ಆಮೇಲೆ ಕೊಪ್ಪಳದ ಗವಿಸಿದ್ದೇಶ್ವರ ಶ್ರೀಗಳು ಬಂದು ಹೋಗ್ಯಾರ. ಗದುಗಿನ ತೋಂಟದಾರ ಶ್ರೀಗಳು ಬಂದು ಹೋಗ್ಯಾರ. ಆಮೇಲೆ ಮಸೂತಿಯ ಪೂಜ್ಯರು ಬಂದು ಹೋಗ್ಯಾರ. ಅಷ್ಟೇ ಅಲ್ಲದ ನಮ್ಮ ಮನಗುಳಿಯ ಪೂಜ್ಯರು ಬಂದು ಹೋಗ್ಯಾರ. ಆಮೇಲೆ ನಮ್ಮ ಬಬಲೇಶ್ವರದ ಜಗದ್ಗುರುಗಳಾದಂಥ ಡಾಕ್ಟರ್ ಮಹಾದೇವ್ ಶಿವಾಚಾರ್ಯರು ಸಹ ನಮ್ಮ ತೋಟಕ್ಕೆ ಬಂದು ಹೋಗ್ಯಾರ. ಹೀಗಾಗಿ ಬಹಳ ಜನ ಶ್ರೀಗಳು ಇಲ್ಲಿ ಬಂದು ತಮ್ಮ ಪಾದ ಸ್ಪರ್ಶದಿಂದ ಈ ಒಂದು ಕಲ್ಲು ಮರಡಿ ಏನಾಗ್ಯದ ಅಂದ್ರೆ ಇವತ್ತಿನ ದಿವಸ ಹಣ್ಣು ಕೊಡ್ಲಿಕ್ಕೆ ಆ, ಹೂ ಮರಡಿ ಆಗ್ಯದ ಅಂತ ತಿಳ್ಕೊಂಡು ಹೇಳಲಿಕ್ಕೆ ನಮಗೆ ಬಹಳ ಒಂದು ಅಭಿಮಾನ ಅನಿಸ್ತಾ ಇದೆ. ಆಮೇಲೆ ತಮ್ಮಂಥವ್ರು ಎಲ್ಲರೂ ಸಹ ಬಹಳ ಚಾನಲ್ದವರು ಇಲ್ಲಿ ಬಂದು ಆ, ನಮ್ಮ ಮಕ್ಕಳ ಸಂದರ್ಶನ ತೆಗೆದುಕೊಂಡ ಆಮೇಲೆ ಇದನ್ನೆಲ್ಲ ನೋಡ್ಕೊಂಡು ಹೋಗ್ಯಾರ ಅಂತ ತಿಳ್ಕೊಂಡು ಆ, ಹೇಳಲಿಕ್ಕೆ ಒಂದು ಖುಷಿ ಆಕದೆ. ಯಾಕೆ ಅಂತಂದ್ರೆ ನೀವೇ ಪ್ರೋತ್ಸಾಹ ಕೊಡೋರಲ್ಲ ನಮಗೆ ಮಾಧ್ಯಮದವರು. ಮಾಧ್ಯಮದವರು ಅಂತಂದ್ರೆ ಯಾವುದೇ ಒಂದು ಬೆಳವಣಿಗೆಗೆ, ಒಂದು ಏಳಿಗೆಗೆ, ಅದು ವಿದ್ಯಾ ಆ, ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇ- ಕ್ಷೇತ್ರ ಇರ್ಬೋದು, ಸಾಮಾಜಿಕ ರಂಗ ಇರ್ಬೋದು, ರಾಜಕೀಯ ರಂಗ ಇರ್ಬೋದು, ಈ ಎಲ್ಲ ರಂಗಕ್ಕೂ ಆದರ್ಶ ವ್ಯಕ್ತಿಯನ್ನು ಪರಿಚಯಿಸೋರು ಯಾರು ಅಂದರೆ ಮಾಧ್ಯಮದವರು. ಹೀಗಾಗಿ ನಾನು ಮಾಧ್ಯಮದವರಿಗೂ ಸಹ ಆ, ನಮ್ಮ ಮಕ್ಕಳ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ನನ್ನ ಪರವಾಗಿ ನಾನು ಮಾಧ್ಯಮದವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಸರ್.
Thank you, ಧನ್ಯವಾದಗಳು.
ಹ್ಮ್.